ಶ್ರೀ ಜಗಜ್ಯೋತಿ basaveshwaraರ ಒಂದು ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ಈ ಸಂದರ್ಭ ನಾನು ಕೋರ್ತಾ ಇದ್ದೇನೆ. ಜಗತ್ತಿನಲ್ಲೇ ಒಂದು ಪ್ರಥಮ ಸಂಸತ್ತನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಜಗಜ್ಯೋತಿ basaveshwaraರಿಗೆ ಸಲ್ತದೆ. 12ನೇ ಶತಮಾನದಲ್ಲಿ ಅಣ್ಣ basavannaನವರ ಒಂದು ಕನಸು ಸಮ ಸಮಾಜದ ಒಂದು ನಿರ್ಮಾಣ ಮಾಡಬೇಕು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಒಂದು ನ್ಯಾಯವನ್ನ ಕೊಡಬೇಕು, ಸ್ತ್ರೀ ಸಮಾನತೆಗೆ ಒಂದು ಭದ್ರ ಬುನಾದಿಯನ್ನ ಹಾಕಿರ್ತಕ್ಕಂಥದ್ದು ಅಣ್ಣ basavannaನವರು 12ನೇ ಶತಮಾನದಲ್ಲಿ. ನಮ್ಗೆಲ್ಲ ಗೊತ್ತಿದೆ, ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಯಾವುದೇ ದೇಶಕ್ಕೆ ಹೋದರೂ ಸಹ ಅಲ್ಲಿ ಅಣ್ಣ basavannaನವರನ್ನ ನೆನಪು ಮಾಡ್ಕೊಳ್ತಾರೆ. ಅವರ ವಚನಗಳನ್ನ ಮೆಲುಕಾಕ್ತಕ್ಕಂಥ ಕೆಲಸವನ್ನ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೇವೆ. ಬಹುಶಃ 12ನೇ ಶತಮಾನದಲ್ಲಿ ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತು ವಿಶ್ವನಾಯಕ ಅಂತೇಳಿ ಒಪ್ಕೊಂಡಿರ್ತಕ್ಕಂಥ ಜಗಜ್ಯೋತಿ basaveshwaraರ ಒಂದು ಜಯಂತ್ಯೋತ್ಸವ ಇವತ್ತು ಬಹಳ ವಿಜೃಂಭಣೆಯಿಂದ ಇವತ್ತು ಕನ್ನಡ ನಾಡಿನಲ್ಲೂ ಇಡೀ ದೇಶದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ತರ್ತಕ್ಕಂಥ ವಿಚಾರ. basavannaನವರ ವಚನಗಳು ಅಂತ ಹೇಳಿದ್ರೆ ಅವರ ನಿಜ ಜೀವನದಲ್ಲಿ ಅವರ ಅನುಭವಗಳನ್ನ ವಚನಗಳ ಮೂಲಕ ಸಾಮಾನ್ಯ ಜನರಿಗೂ ಕೂಡ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ವಚನಗಳ ಮೂಲಕ ಸ್ಪಷ್ಟ ಸಂದೇಶವನ್ನ ಈ ನಾಡಿಗೆ, ದೇಶಕ್ಕೆ, ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥವ್ರು. ಸೂರ್ಯ ಚಂದ್ರ ಎಲ್ಲಿಯವರೆಗೂ ಇರ್ತದೋ ಅಲ್ಲಿಯವರೆಗೂ ಸಹ basaveshwaraರ ವಚನಗಳು ನಮ್ಮ ಜೀವನಕ್ಕೆ ಒಂದು ದಾರಿದೀಪವಾಗಿರ್ತದೆ ಅನ್ನುವ ಅಂಶವನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮತ್ತು ನಾಡಿನ ಜನತೆಗೂ ಕೂಡ ಮತ್ತು ದೇಶದ ಜನತೆಗೆ ಜಗಜ್ಯೋತಿ basaveshwaraರ ಜಯಂತಿಯ ಒಂದು ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಜಗಜ್ಯೋತಿ basaveshwaraರಿಗೆ, ಜಗಜ್ಯೋತಿ basaveshwaraರಿಗೆ.
ಆಗಿಲ್ವಾ?